ಕರ್ನಾಟಕದ ಮಹಾಜನತೆಗೆ ನನ್ನ ನಮಸ್ಕಾರಗಳು. ಇಂದಿನ ದಿವಸದಲ್ಲಿ ನಾವು ಗ್ರಾಮೀಣ ಕೂಟವಾದಂಥ ಗಟ್ಟಬರವನ್ನು ಆಡ್ತಿದ್ದಾರೆ ಮಕ್ಕಳು, ಇದನ್ನು ನೋಡ್ಬೋದು. ಪ್ರಸ್ತುತ ದಿನಗಳಲ್ಲಿ ಇಂಥ ಗಟ್ಟಬಾರ, ಗೋಲಿ, ಬಂಡಿ ಆಟಗಳನ್ನು ಎಲ್ಲ ಗೋಲಿನೂ ಮರ್ತುಬಿಟ್ಟಿದ್ದಾರೆ. ಲಗೋರಿ ಇಂಥ ಆಟಗಳೆಲ್ಲ ಮರ್ತುಬಿಟ್ಟು ಮೊಬೈಲಲ್ಲಿ ಎಲ್ಲರೂ ಮಕ್ಕಳು ನೋಡ್ತಾ ಇರ್ಬೋದು. ಆದರೆ ಇಂಥ ಗ್ರಾಮೀಣ ಕೂಟವನ್ನು ನಾವು ಮಕ್ಕಳಿಗೆ ಕಲಿಸೋ ಮೂಲಕ ನಮ್ಮ ಗ್ರಾಮೀಣ ಕೂಟವನ್ನು ಮತ್ತೆ ಮತ್ತೆ ಉಳಿಸ್ಬೇಕು, ಗ್ರಾಮೀಣ ಕೂಟಗಳು ಇನ್ನೂ ಬೆಳಿಬೇಕು ಅಂತ ಹೇಳುತ್ತಾ ಈ ಗ್ರಾಮೀಣ ಕೂಟವನ್ನು ಇಂದು ನಮ್ಮ ತರಗತಿಯಲ್ಲಿ ಮಕ್ಕಳಿಗೆ ಆಡಿಸ್ತಾ ಇದ್ದೀವಿ. ನೋಡಿ, ಗಟ್ಟಬರ ಎಷ್ಟು ಆ ಹುಣಸೆ ಪಚ್ಚಿಯನ್ನು ತಗೊಂಡು ಆ ಹುಣಸೆ ಪಚ್ಚಿಯಲ್ಲಿ ಮಕ್ಕಳು ಎಷ್ಟು ಚೆನ್ನಾಗಿ ಆಡ್ತಿದ್ದಾರೆ ಅಂತ ನೋಡ್ಬೋದು ನೀವು. ನೋಡಿ, ಅದು 4 ಪಚ್ಚಿರುತ್ತೆ. 4ರಲ್ಲಿ 4 ವೈಟ್ ಬಿದ್ದರೆ ಅದು 4, ಅಥವಾ ದಬಾಕೊಂಡ್ರೆ ಎಲ್ಲ ಅದು 8 ಅಂತ ನಾವು ಹೇಳ್ಬೋದು.